ನೀನ್ FIR ಯಾರನ್ನ ಜಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ? ಜಗ್ಗೋ ಮಕ್ಳು ಯಾರು ಇಲ್ಲ ಇಲ್ಲಿ. ಈ ಮಂಜು ಏನೂ ಇಲ್ಲದೆ ಇದ್ದಾಗೇನೆ ಈ ತಾಲೂಕಿನ ಜನ ಈ ಮಂಜುನ ರಕ್ಷಣೆ ಕೊಟ್ಟವ್ರೆ. ನಮ್ ಪರವಾಗಿ ನಮ್ಮ ಯಾರೋ ಒಬ್ಬ ದಾತಕ ಉಟ್ಕೊಂಡವನೇ ನಮ್ಮ ಪರವಾಗಿ ಧ್ವನಿ ಎತ್ತಕ್ಕೆ ಅಂತೇಳಿ ಈ ತಾಲೂಕಿನ ಜನ, ಈ ತಾಲೂಕಿನ ಯುವಕರು ನನ್ನ ಬೆನ್ನಿಂದೆ ಬಂದು ನಿಂತಿದ್ದಾರೆ. ಏನೂ ಇಲ್ಲದಾಗೆ ನಿಂತಿದೆ. ಇವತ್ತು ಬರ್ತಾರ? ಸ್ಟೇಷನ್ಗೆ ನುಗ್ಗಿರೋರು ನಾವು. ಕುದೂರ್ ಸ್ಟೇಷನ್ ಮುಂದೆ ಟೆಂಟ್ ಹಾಕೊಂಡು ರಾತ್ರೆಲ್ಲ ಧರಣಿ ಮಾಡಿದವರು. ಮಾಗಡಿ ಸ್ಟೇಷನ್ ಮುಂದೆ ರಾತ್ರಿ ರಾತ್ರಿ ಅಹೋರಾತ್ರಿ ಧರಣಿ ಮಾಡಿರೋರು. ಇವತ್ತು ಹೆದರ್ತೀವೇನ್ರಿ ನಿನ್ನ ಏಜೆಂಟ್ಗಳಿಗೆ, ನಿನ್ನ ಪಟಲಾಂಗಳಿಗೆ? ನೀನ್ ಯಾವನು ಇಂಜಿನಿಯರ್ಗೆ ಹೇಳ್ಬಿಟ್ಟು ಏಯ್ ನೀನ್ ಕೊಡ್ಲಿಲ್ಲ ಅಂದ್ರೆ, ಇಲ್ಲೊಬ್ರು ಮಹಾನ್ ಭಾವ್ರು ಇನ್ಸ್ಪೆಕ್ಟ್ರು ಹೇಳ್ತಾರಂತೆ, ನೀನ್ ಇರೋ ಕಡೆ ಎತ್ತಾಕೋಬತ್ತೀನಿ ಬಂದ್ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಒಬ್ಬ ಅಧಿಕಾರಿಗೆ, ಇಂಜಿನಿಯರ್, ಅವ್ನ್ ಪಾಪ ಇನ್ನೇನು ರಿಟೈರ್ಡ್ ಆಗಿರೋ ಅವನು ಜೂನಿಯರ್ ಇಂಜಿನಿಯರ್ ಆತ ಮಾತಾಡಿದ್ದಾನೆ ನಮ್ಮ ಜೊತೆ, ನಮ್ಮ ಹುಡುಗರ ಜೊತೆ. ರೆಕಾರ್ಡ್ ಇದೆ, ಇಲ್ಲೆಲ್ಲೂ ಕೊಡೋದಿಲ್ಲ, ಕೋರ್ಟ್ ಮುಂದೆ ಜಡ್ಜ್ ಮುಂದೆ ಕೊಡ್ತೀನಿ, ನಮ್ಮ ಹುಡುಗರ ಮೇಲೆ FIR ಹಾಕ್ಲಿ. ಅವತ್ತು ಆ ಇಂಜಿನಿಯರ್ದು ತಪ್ಪ, ಆ ಇನ್ಸ್ಪೆಕ್ಟರ್ ತಪ್ಪ, ಅಥವಾ ಯಾರು ಇದಕ್ಕೆ ಪುಷ್ ಮಾಡಿದ್ರು ಅವರು ತಪ್ಪ ಅಂತೇಳಿ ಜಡ್ಜ್ ತೀರ್ಮಾನ ಮಾಡ್ಲಿ. ರೆಕಾರ್ಡ್ನ ಮುಂದೆ ಇಡಿಸ್ತೀನಿ ನಮ್ಮ ಲಾಯರ್ ಕಡೆಯಿಂದ. ನೋಡಿ ಸ್ವಾಮಿ, ಯಾವ ಪಿತೂರಿ ಮಾಡಿ ಇವರು ಇವ್ರ ಮೇಲೆ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಿನ್ನೆ ನವರಂಗಿ ನಾಟಕ ಆಡ್ತೀಯ ಬಾಲಕೃಷ್ಣ ಅವರೇ, ನನ್ಗೇನು ಗೊತ್ತಿಲ್ಲ ಇದು ಅಂತ. ನಮ್ಗೆ ರಕ್ತ ಕುದೀತದೆ, ನಾವು ಪ್ರಾಮಾಣಿಕವಾಗಿರೋರು. ನಿಂತರ ಎಲ್ಲೋ ದೋಕ್ಬಿಟ್ಟು ಎಲ್ಲೋ ಕಳಬಿಲ್ ಮಾಡಿಸ್ಕೊಂಡು ದೋಖಾ ಬಿಲ್ಗಳನ್ನ ಮಾಡಿಸ್ಕೊಂಡು ಇವತ್ತು ಮಾಡ್ತಾ ಇದೆಯಲ್ಲಪ್ಪ. ತಂದಿರೋ ಗ್ರಾಂಟ್ನಲ್ಲಿ 50 ಲಕ್ಷ ತಂದ್ರೆ ಇನ್ನೊಬ್ಬ ತಮ್ಮಂಗ್ ಬೇಕು. ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎಲ್ಲ ಒಬ್ಬ ತಮ್ಮ ಕಟ್ಟೋದಂತೆ. ಆ ತಿರುಮಲಿ ಒಂದ್ ಕೆಲಸ ಮಾಡಿದ್ರೆ ಇನ್ನೊಬ್ಬ ತಮ್ಮ ಮಾಡೋದಂತೆ. ಯಾರನ್ನ ಗುತ್ತಿಗೆದಾರರು ಇವತ್ತು ಕೆಲಸ ಮಾಡಕ್ ಆಗ್ತಾ ಇದೆಯಾ? ಓ ಮಂಜು ಕಮಿಷನ್, ಮಂಜು ಮನೆಯವ್ರ ಕಮಿಷನ್. ಇವತ್ತು ಯಾರು ತಿಂತಾವ್ರೆ? ಇವತ್ತು ಯಾರನ್ನ ಬಿಟ್ಟಿದ್ಯಾ? ಎಷ್ಟು ಜನ ಏಜೆಂಟ್ಗಳವ್ರು ನಿನ್ಗೆ? ಪೊಲೀಸ್ ಸ್ಟೇಷನ್ಗಳನ್ನ ನೀನು Bidadi police station, Magadi police station, Kudur police station Congress ಕಚೇರಿ ಮಾಡಿಸ್ಕೊಬಿಟ್ಟು ನಾನು ರಾಜಕಾರಣ ಮಾಡ್ಬೋದು ಅಂತ ಹೇಳಿ ಧಮಕಿ ಹಾಕ್ಬಿಟ್ರೆ, ನೀನ್ ಪೊಲೀಸ್ಗೆಲ್ಲ ಧಮಕಿ ಹಾಕಕ್ಕೆ ಪೊಲೀಸ್ನವ್ರಿಗೆ ಯಾರು ಕಚ್ಚೆ ಕಟ್ಟ ಜನನೇ ಇಲ್ಲ ರೀ.
ನಾವ್ಯಾರೂ ಇಲ್ಲ, ನಾವೆಲ್ಲ ಪ್ರಾಮಾಣಿಕರು. ಎಷ್ಟು ಕೇಸ್ ಹಾಕ್ಬಿಡ್ತೀಯ, ಎಷ್ಟು ಜೈಲ್ ಬರೋ ಮಾಡಿಸ್ತೀಯ, ಎದುರ್ತೀವ ನಾವು? ನಿನಗೆ ಎದುರೋ ಮಕ್ಳು ಯಾರೂ ಇಲ್ಲ. ನಾವು ನಮ್ಮ ಹುಡುಗರಿಗೆ ಓ ಕೇಸ್ ಹಾಕ್ಬಿಟ್ರೆ ಎದುರಿಸ್ಬಿಡ್ಬೇಕು ಅಂತ ನಿನ್ ಭ್ರಮೆ ಅದು, ನಿನ್ ಕನ್ಸು. ನಿಮ್ ಯೋಗ್ಯತೆಗೆ ನಿಮ್ ಪೊಲೀಸ್ನವ್ರ ಕೈಲಿ ಅದೆಲ್ಲೋ ಪದಕ ಕೊಡ್ಸಿದ್ದೆ ಅಂತೇಳಿ ನೀನೇ ಪದಕ ಹಾಕಕ್ ಹೋಗ್ತೀಯ. ಒಬ್ಬ ತಹಶೀಲ್ದಾರು ಫೈಲ್ ಕಳ್ತನ ಆಗೈತ್ರಿ ತಾಲೂಕು ಆಫೀಸಲ್ಲಿ, ನೂರಾರು ಫೈಲ್ಗಳನ್ನ ದೋಚ್ಬಿಟ್ಟವ್ರೆ ಅಂತೇಳಿ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅವ್ರ ಯೋಗ್ಯತೆ ಕೈಲಿ ಇನ್ನೂ ಆ ಸ್ಟೇಷನ್ ಅಲ್ಲಿ ಯಾರು ಕಳ್ಳರು ಅಂತೇಳಿ ಹುಡುಕಕ್ಕಾಗಿಲ್ಲ. ನೀವು ಯೋಗ್ಯತೆಗೆ ಹುಡುಕಿದಾರ ಸರ್? ಹೇಳಿ, ಹುಡುಕಿದ್ರೆ ಸ್ಟೇಷನ್ ಸುತ್ತಾನೆ ಅವ್ರೆ, ಪೊಲೀಸ್ ಸ್ಟೇಷನ್ ಸುತ್ತಾನೆ ಅವ್ರೆ ಯಾರ್ಯಾರು ಏಜೆಂಟ್ಗಳು ಅಂತ, ಯಾರ್ಯಾರು ಫೈಲ್ ಕಳ್ತನ ಮಾಡಿರೋರು. ಆ ಕಳ್ತನ ಮಾಡಿರೋ ಬಡ್ಡಿ ಮಕ್ಳೇನೆ ಇವತ್ತು ಹೋಗಿ ಇವ್ರುಗಳಿಗೆ, ಇವ್ರ ಹೆಂಡತಿ ಹೆಸರುಗಳಿಗೆಲ್ಲ ಜಮೀನು ರಿಜಿಸ್ಟರ್ ಮಾಡಿಸಿರೋ ತಾವರೆಕೆರೆ. ಹೇಳ್ತೀನಿ ಬೆಂಗಳೂರಿನಲ್ಲಿ ಯಾರ್ಯಾರು ವಿತ್ ಅಡ್ರೆಸ್ ಸಮೇತ, ವಿತ್ ID proof ಸಮೇತ ಯಾರ್ಯಾರು ತಾಲೂಕು ಆಫೀಸಲ್ಲಿ, ಈ ತಾಲೂಕು ಆಫೀಸಲ್ಲಿ ಫೈಲ್ ಕದ್ದಿದ್ದಾರೆ, ಬೋಗಸ್ ಡಾಕ್ಯುಮೆಂಟ್ ಮಾಡಿದ್ದಾರೆ, ಯಾರ್ಯಾರು ತಾವರೆಕೆರೆನಲ್ಲಿ ಹೋಗಿ ಆಸ್ತಿಗಳು ಮಾಡಿ ಬೇನ ಇದು ಬೋಗಸ್ ಆಸ್ತಿಗಳಿಗೆ ಇವರು ವಾರಸುದಾರರಾದ್ರು, ಅದನ್ನ ತಗೊಂಡೋಗಿ ಇವ್ರಿಗೆ ಹೆಂಗ್ ಮಾರಿದ್ರು, ಎಲ್ಲ ಬೆಂಗಳೂರಿನಲ್ಲಿ ಹೇಳ್ತೀನಿ. ಬಿಟ್ಬಿಡ್ತೀನ ನಾನು? ಯಾವ್ದು ಹಿಡ್ದಿದ್ದು ಒಂದು ಬಿಟ್ಟಿಲ್ಲ ಇಲ್ಲಿವರೆಗೂ. ನೀವ್ ಹೇಳ್ಬೋದು ಅಷ್ಟೇ ಉಡಾಫೆಗೆ, ಹ್ಯಾಂಗ್ ಟಚ್ ಮಾಡಿ ಹೊರಟೋಯ್ತಾನೆ ಅಂತ. ಟಚ್ ಮಾಡಿ ಹೋಗೋ ಗಿರಾಕಿ ಅಲ್ಲ ಮಂಜು, ಟಚ್ ಮಾಡಿ ಹೋಗೋ ಗಿರಾಕಿ ಅಲ್ಲ. ಇದೇ ಆಫೀಸಲ್ಲಿ ಕುತ್ಕೊಂಡು ಹೇಳಿದೆ, ಹಗರಣ ಆಗಿದೆ ಕುದೂರು BDCC ಬ್ಯಾಂಕಲ್ಲಿ ಅಂತ. ಏನ್ ಹೇಳಿದ್ರು ಇವರು? ಯಾಕಾಯ್ತು ನನ್ನ FIR? ಯಾಕೆ ಸರ್ ಆಯ್ತು ನಿನ್ನೆ FIR? ಪಾಪ ಅವರೆಲ್ಲ ಪ್ರಮಾಣಿಕರಂತೆ, ಕೆಲಸ ಮಾಡೋರ ಮೇಲೆ ಅಪಾದನೆ ಮಾಡಬಾರ್ದು ಅಂತ ನಾವು. ನಮಗೆ ಈ ಸಹಕಾರ ಕ್ಷೇತ್ರದಲ್ಲಿ ಅವರೊಬ್ರು ಮಹಾನ್ ಮೇಧಾವಿಗಳಿದ್ದಾರೆ, ಸಹಕಾರ ರತ್ನ, ಸಂಘೋಷಿತ ಭಾರತ ರತ್ನನೇ ಕೊಡಿಸ್ಬೇಕು ಪಾಪ ಅವ್ರಿಗೆ. ಅವರೊಬ್ರು ಭಾಷಣ ಮಾಡ್ತಾರೆ, ಎಲ್ಲೂ ಇಲ್ವಂತ ಅವರು, ಎಲ್ಲೂ ನನ್ನ ಹಸ್ತಕ್ಷೇಪ ಇಲ್ಲ. ಪಾಪ BDCC bank ಕೋಟಿ ಕೋಟಿ ಹಗರಣ ಆಯ್ತು, ಅದು ನುಂಗ್ ನೀರು ಕುಡಿದ್ರು, ಅದನ್ನು ಮುಚ್ಚಾಕೊಂಡ್ರು, ಅದಕ್ಕೆ ಹೋದ್ರು ಕೋರ್ಟಲ್ಲಿ ಬೇಲ್ ತಗೊಂಡ್ರು, ಬೇಲ್ ಮೇಲೆ ಜಾಮೀನ್ ಮೇಲೆ ಇರೋರು ಮಾತಾಡೋ ಮಾತು.
ಭಾಷಣ ನೋಡ್ಬೇಕು, ಹೆಂಗ್ ಭಾಷಣ ಮಾಡ್ತಾರೆ ಇವ್ರ ಯೋಗ್ಯತೆಗಳು. ಅಲ್ಲ ರೀ, ನೀವು ನಾವು ನಮ್ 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 ಕುಟುಂಬ ಅಂತೀರಿ, ನಮ್ ಕುಟುಂಬನ ಈ ತರ ನಾವು ಜೀವನ ಮಾಡ್ತೀವ ಅಂತ ಯಾರು ಮಾಡಿದ್ ಮತ್ತೆ? ಕಳಪೆ ಚಿನ್ನ ಇಕ್ಕಿದ್ಕೋ ಇದ್ರಲ್ಲಿ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ರಿ ಸ್ವಾಮಿ? ಡೈರೆಕ್ಟರ್ ಆಗಿದ್ದರು, ನಿಮ್ಗೆ ಗೊತ್ತಿಲ್ಲದೆ ನಡೀತದ ಅದು? ಕೋಟ್ಯಾಂತರ ರೂಪಾಯಿ ಫ್ರಾಡು, ನಕಲಿ ಚಿನ್ನ ಇಟ್ಬಿಟ್ಟು ಕುದೂರ್ ಬ್ಯಾಂಕಲ್ಲಿ ನಿಮ್ಗೆ ಗೊತ್ತಿಲ್ಲದೆ ನಡೀತದ? ಇಲ್ಲಿ ಬಂದು ಜನದ ಹತ್ರ ನಾಟಕ ಆಡೋದು, ಅಯ್ಯೋ ನಾವು ಬಿಡ್ತೀವ, ನಾವು ಸಾಕ್ಷರು, ನಾವು ಅಣ್ತಂದಿರ್ ಮಾತ್ರ ಸಾಕ್ಷರು, ಮಿಕ್ಕವರೆಲ್ಲ ಕಳ್ಳರು. ತಾಲೂಕಿನಲ್ಲಿ ರೇವಣ್ಣರು ಕಳ್ಳರು, ಮಂಜಣ್ಣನು ಕಳ್ಳ, ಇದೆಲ್ಲ ಕಳ್ಳರು, ಇವ್ರು ಮಾತ್ರ ಸಾಕ್ಷರಂತೆ. ಇವ್ರ ಯೋಗ್ಯತೆಗೆ ತೋರ್ಸ್ರಿ. ನಾನು ಒಂದೊಂದು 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 ಪಾಯಿಂಟ್ ಹೇಳ್ತೀನಲ್ರಿ, ನಿಮ್ಗೆ ತಾಕತ್ತಿರೋ ಬಂದು ಉತ್ತರ ಕೊಟ್ರಿ. ಕರೀರಿ, ಎಲ್ಲಿಗಾದ್ರೂ ಕರೀರಿ. ನಿಮ್ಗೆ ಆ ದಮ್ಮಿದ್ರೆ, ಆ ಗಡಿಸಿದ್ರೆ, ಆ ನೈಜತೆ ಇದ್ರೆ, ನಿಮ್ಗೇನು ಆತ್ಮಸಾಕ್ಷಿ ಇದ್ರೆ ಬಂದು ಕೊಡ್ಲಿ ನನಗೆ. ನಾನು ಒಂದೇ ಒಂದು ಅಡಿ, ಒಂದ್ ಎಕರೆ ಬೇಡ ರೀ, ಒಂದೇ ಒಂದು ಅಡಿ ಎಲ್ಲಾದ್ರೂ ಒತ್ತುವರಿ ಮಾಡಿ ಮಂಜು ಬೋಗಸ್ ಮಾಡಿ ಏನೋ ಒಂದು ಮಾಡಿ ಒಂದು ಕೆಟ್ಟ ಹೆಸರು ತಗೊಂಡು 5 ವರ್ಷದಲ್ಲಿ ಅಂತ ಇವತ್ತೇ ಶರಣರಾಗ್ಬಿಡ್ತೀನಿ. ತಾಲೂಕಿನ ಜನಕ್ಕೆ ಇವತ್ತು ಶರಣರಾಗ್ಬಿಟ್ಟು ನಾನು ದೊಡ್ಡ ನಮಸ್ಕಾರ ಕ್ಷೇತ್ರ ಬಿಟ್ಟು ರಾಜಕೀಯ ಮಾಡಲ್ಲ ಇನ್ನ ಅಂತ. ಒಂದೇ ಒಂದು ತೋರಿಸ್ರಿ, ಒಂದು ಗುಂಪಿನ ಈ ಮಂಜು ಮೇಲೆ. ನಮ್ಮ ಆಫೀಸ್ ಎದುರುಗಡೆ ರೀ, ಅದ್ಯಾವ್ದು ಆಚಾರ ಸಂಘದ ಜಾಗನ ನಿಮ್ ತಂದೆ ಹೆಸರಲ್ಲಿ ಇತ್ತು ಅಂತೇಳಿ ನಿಮ್ ತಾಯಿ ಹೆಸರು ಖಾತೆ ಮಾಡಿ ಆ ಸುರೇಶ್ಗೆ ಮಾರ್ಬಿಟ್ಟು ದುಡ್ಡು ಲೂಟಿ ಹೊಡೆದಿದ್ರಲ್ರಿ. ಯಾರು ಜನ ಟೌನ್ ಜನ ಕ್ಯಾಕ್ರಿಸ್ ಮಕ್ಕುಗೆ ಅಲ್ವೇನ್ರಿ ನಿಮ್ಗೆ? ಯಾರ್ದಪ್ಪ ಜಮೀನು? ಯಾವಾಗ ಸಂಪಾದನೆ ಮಾಡಿದ್ರಯ್ಯ ನಿಮ್ ತಂದೆ ಅಂತ ಕೇಳ್ಬೇಕಾ ಬೇಡವಾ? ಯಾರು ಇವ್ರ ತಾತನ ಆಸ್ತಿ ಮಾರವ್ರ? ಹೌದು ರೀ, ನಮ್ಮ ಪಿತ್ರಾರ್ಜಿತ, ನಮ್ಮ ತಾತಂದು, ನಮ್ಮ ಅಪ್ಪನ ಹೆಸರು ಬಂದಿತ್ತು, ನಮ್ಮ ತಾಯಿ ಹೆಸರು ಮಾಡಿದ್ವಿ ಅಂತ ತೋರಿಸಿ ದಾಖಲೆನಾ? ಇದೆಲ್ಲ ಕೇಳಬಾರ್ದು. ಇದೆಲ್ಲ ಕೇಳ್ಬಿಟ್ರೆ ಮಂಜು ಕೆಟ್ಟೋನು. ನಾನು ನೀವು ಕೆಟ್ಟೋನು ಅನ್ನಿ, ಏನ್ ಬೇಕಾದ್ರೂ ಅನ್ನಿ, ನಾನು ಪ್ರಾಮಾಣಿಕವಾಗಿದ್ದೀನಿ, ನನಗ್ ಧೈರ್ಯ ಇದೆ, ಎಲ್ಲಿ ಬೇಕಾದ್ರೂ ಮಾತಾಡ್ತೀನಿ.
ನನ್ನ ಅವಧಿನಲ್ಲಿ ನೀವು ಯಾವುದಾದ್ರೂ ಒಂದೇ ಒಂದು ಕಾಣ್ತೀವಿ. ಇವತ್ತವರೆಗೂ ಸಹ ಯಾವ ಇಲಾಖೆಯಲ್ಲಿ ಗ್ರಾಂಟ್ ತಂದು ಕೆಲಸ ಮಾಡ್ತಾರೆ, ಒಂದೇ ಒಂದು ಇಲಾಖೆನಲ್ಲೂ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ನಮಗೆ. ಅಷ್ಟು ಟೈಟ್ ಮಾಡಿಟ್ಟವ್ರೆ, ಯಾರಿಗೂ ಕೊಡಬಾರ್ದು ಅಂತ, ಎಲ್ಲ ಜನ್ಮ ಜಾಲಾಡ್ತೀವಿ ಅಂತ. ಆದ್ರೂ ಬಿಡ್ತೀನ ನಾನು? ನಾನೊಂಥರ ಜಿಗಣೆ ನನ್ನ ಮಗ, ಗೊತ್ತಿದೆ ತೆಗಿಸ್ತೀನಿ. ಎಲ್ಲೆಲ್ಲಿ ನಿಮ್ದು ಸೋಲಿದೆ, ಎಲ್ಲೆಲ್ಲಿ ನೀವು ಮಾಡ್ತಾ ಇದ್ದೀರಿ, ಯಾರ್ಯಾರು ಹುಡುಗರನ್ನ ಇಟ್ಕೊಂಡಿದ್ದೀರಿ, ಯಾವನೇ ಅವನು ಎಲ್ಲೆಲ್ಲಿ ಎಷ್ಟೆಷ್ಟು ಕಮಿಷನ್ ಎತ್ತಾವನೆ, ಯಾರು ಎಷ್ಟು ಕೆಲಸ ಮಾಡವನೆ, ಎಷ್ಟು ಕಲ್ ಬಿಲ್ ಬರ್ಸವನೆ, ಎಲ್ಲ ಇನ್ಫಾರ್ಮೇಶನ್ ನನಗೆ ಗೊತ್ತಿದೆ. ನನಗೆ ಹೊಟ್ಟೆ ಉರಿ ಏನಿಲ್ಲ. ನಾವೊಂದು ಪ್ರತಿಮೆ, ಇದು ಯಾರ್ದಿದು? ಸಾರ್ವಜನಿಕವಾಗಿದ್ದು. ನಾನೇ ಮಾಡಲಿ ನೀನೇ ಮಾಡಪ್ಪ. ಸಾರ್ವಜನಿಕವಾಗಿರೋದನ್ನ ಈ ಗಾಂಧಿನ ನೀನು ನೇಣಾಕ್ಬಿಟ್ಟು ತೆಗಿಸ್ತೀಯಲ್ಲ ನೀನು, ಈ ತಾಲೂಕಿನ ಜನ ಕ್ಷಮಿಸ್ಬೇಕೇನ್ರಿ ನಿನ್ನ? ನಮ್ಗೆ ಯಾರೋ ಹೇಳಿದ್ರು ಏನಿದು ಅಂತ, ನಮ್ದೇನ್ ತಕರಾರಿಲ್ಲ ರೀ. ಆಯ್ತು, ನೀನು ದೊಡ್ಡ ಪ್ರತಿಮೆ ಮಾಡ್ತಾ ಇದ್ದೀವಿ, ಚರ್ಚೆ ಮಾಡು ಸಾರ್ವಜನಿಕವಾಗಿ. ಇಂಥ ಅವಧಿನಲ್ಲಿ ಇಂಥವ್ರೊಂದು ಗಾಂಧಿ ಪ್ರತಿಮೆ ಇಟ್ಟಿದ್ರು, ನಾವು ತೆಗಿಬೇಕಾಗಿದೆ, ಅನಿವಾರ್ಯತೆ ಇದೆ. ಯಾರಿಗೆ ತಿಳಿಸಿದ್ಯಾ? ನಿಮ್ಮನೆ ಆಸ್ತಿನದು? ನಿಮ್ಮನೆ ಆಸ್ತಿ ಏನ್ರಿ? ಏಕಾಏಕಿ ನೀನು ನಿರ್ಧಾರ ತಗೋಬಿಡಕ್ಕೆ? ಸಾರ್ವಜನಿಕ ಇಶ್ಯೂಸ್ ಅಲ್ವಾ ಇವೆಲ್ಲ? ತಗೊಂಡೋದೆ ಗೌರ್ಮೆಂಟು ಪಶು ಚಿಕಿತ್ಸಾ ಕೇಂದ್ರನ, ಗೌರ್ಮೆಂಟು ದನಿನ ಆಸ್ಪತ್ರೆನ ತಗೊಂಡೋಗಿ ಅಲ್ಲೆಲ್ಲ ಮೂಲೆಲ್ಲ ಯಾರ ಹತ್ರ ಚರ್ಚೆ ಮಾಡಿದಿರಿ? ಯಾರಿಗೆ ಮಾಹಿತಿ ಕೊಟ್ಟಿದ್ದೀರಿ? ಯಾವ ರೈತರಿಗೆ ಮಾಹಿತಿ ಕೊಟ್ಟಿದ್ದೀರಿ? ನಿಮ್ಮ ಮನೆ ಆಸ್ತಿನ ಅದು? ತಾಲೂಕು ಆಫೀಸ್ ಹೊಡಿತೀನಿ, ಅಲ್ಲೆಲ್ಲೋ ತಾಲೂಕು ಆಫೀಸ್ ಕಟ್ತೀನಿ NES ಹತ್ರ. ನಿಮ್ಮ ಮನೆ ಕೆಲಸನ? ನಿಮ್ಮ ಮನೆಯಿಂದ ದುಡ್ಡು ತಂದು ಕಟ್ತಾ ಇದ್ದೀರಾ? ಸಾರ್ವಜನಿಕರು ಏನಾರ ಕೆಲಸ ಮಾಡಬೇಕಾದ್ರೆ ಸಾರ್ವಜನಿಕವಾಗಿ ಚರ್ಚೆ ಆಗ್ಬೇಕ್ರಿ. ಏ ನಾನೇ ಸುಪ್ರೀಂ, ಏ ಯಾವನ್ ಕೇಳ್ತಾನೆ, ನಡೀತಿತ್ತು ಅವತ್ತೆಲ್ಲ, ಹಂಗ್ ನಡ್ಸ್ಕೊ ಬಂದ್ರಿ. ಈಗ ನಡೆಯಲ್ಲ ಅಣ್ಣ. ಅದೆಲ್ಲ ನಿಮ್ ಸಂಸ್ಥಾನದ ಮಠ ಇತ್ತಲ್ಲ, ಅವಾಗೆಲ್ಲ ನಡೀತಿತ್ತಲ್ಲ, ಇವಾಗೆಲ್ಲ ನಡೆಯಲ್ಲ. ಜನ ಇವತ್ತು ಪ್ರಬುದ್ಧತೆ ಇದೆ, ಕೇಳ್ತಾರೆ. ನಿನ್ನ ಎದುರುಗಡೆ ಬಂದು ಕೇಳದೆ ಇರ್ಬೋದು, ಕೇಳೋ ವೇದಿಕೆಗಳವೆ, ಕೇಳ್ತಾರೆ. ಹೆಂಗ್ ಉತ್ತರ ಕೊಡಬೇಕು ಜನ ಸೂಕ್ತ ಸಂದರ್ಭದಲ್ಲಿ ಉತ್ತರ ಕೊಡ್ತಾರೆ.
ನಿನ್ನೆ ಓ ಅವರೇ ಮಾಡ್ಬಿಡ್ಲಿ ಈ ಗಾಂಧಿ ಪ್ರತಿಮೆನ. ನಾನು ನಿನ್ನ ಹೆಸರು ಬಾಲಕೃಷ್ಣ ಪಾರ್ಕ್ ಅಂತ ಇಟ್ಟಿದ್ರಲ್ಲಿ ನಾನು ಬಾಲಕೃಷ್ಣ ಪಾರ್ಕ್ ಬೋರ್ಡ್ ಕಿತ್ ಬಿಸಾಕ್ರೆ ಅಂತ ಹೇಳ್ಬೋದಾಯ್ತಲ್ಲ ಆಮೇಲೆ ಅದು ಫಸ್ಟ್ ಡೇನೆ
ಮೀಟಿಂಗಲ್ಲಿ ಚರ್ಚೆನೂ ಆಯಿತು, ಅದು ಬೇಡ ಅಂದ್ಬಿಟ್ಟು ನೀವು ಆ ಥರ ಎಲ್ಲ ಮಾಡೋದು ಬೇಡ.
ನಾನು ತೆಗಿಸ್ಬೋದಾಯ್ತಲ್ಲ. ಏನು ಇವ್ರು ದೊಡ್ಡ ಅಭಿವೃದ್ಧಿ ಅಂತ, ಏನು ಅಭಿವೃದ್ಧಿ, ಏನು ಕಣ್ಣು ಕುಗ್ತಾವಂತೆ. ನೀವು ಯೋಗ್ಯತೆ ರೀ, ಒಬ್ಬ CM ಕರ್ಸ್ಕೊಬತ್ತೀರಿ, ಅದ್ ಯಾವ್ದೋ 1 ಕೋಟಿ 2 ಕೋಟಿ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ತೀರಿ. ನಾನು ಒಬ್ಬ CM ಕರ್ಸಿದ್ರೆ 1,000 ಕೋಟಿ ತಂದಿದ್ದೀನಿ. ಒಬ್ಬ DCM ಕೈಲಿ 900 ಕೋಟಿ ಒಂದೇ ದಿವಸ ಪೂಜೆ ಮಾಡಿಸಿದ್ದೀನಿ, ಒಂದು ವಾಟರ್ ಸಪ್ಲೈದು, ಡ್ರಿಂಕಿಂಗ್ ವಾಟರ್ದು. ಅದು ಮಂಜು ತಾಕತ್ತು, ತೋರ್ಸು ನೀನು ತಾಕತ್ತು. ನೂರಾರು ಕೋಟಿ ತಂದು ಕೆಲಸ ಮಾಡಿದ್ದೀನಿ ಅಂತ. ಅಲ್ಲೆಲ್ಲ ಬಿಡದಿನಲ್ಲಿ ನಾನು ತಂದಿದ್ದ 10 ಕೋಟಿನಲ್ಲಿ 4 ಕೋಟಿ ರೂಪಾಯಿ ಕೆಲಸ ಮಾಡಿರ್ಲಿಲ್ಲ, ನಾನು 4 ಕೋಟಿ ರೂಪಾಯಿ ಹಾಕ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಅಂತ ನಮ್ ಗ್ರಾಂಟ್ನ ಅಲ್ಲೆಲ್ಲ 4 ಜನಕ್ಕೆ ಹಂಚಿಬಿಟ್ಟು ಮೀಸೆ ತಿರುಗ್ಬಿಟ್ರೆ ನೀನು ನಿನ್ ತಾಕತ್ತೇನಿದ್ರು CM ಹತ್ರ ಹೋಗಿ ಸ್ಪೆಷಲ್ ಆಗಿ ಬರ್ಸ್ಕೊ ಬರ್ಬೇಕು, ತೋರ್ಸ್ಬೇಕು. ಮಂಜಣ್ಣ ನೋಡೋಣ, ಇಲ್ಲಿ 100 ಕೋಟಿ ತಂದಿದ್ದೀನಿ ಬಿಡದಿಗೆ, ನೋಡೋಣ ಮಾಡಿ 100 ಕೋಟಿ ತಂದಿದ್ದೀನಿ ಮಂಜಣ್ಣ ಅಂತ. ಅವತ್ತು ನಿಂಗೆ ದೊಡ್ಡ ನಮಸ್ಕಾರ ಅಂತೀನಿ, ಅಣ್ಣ thank you ಅಣ್ಣ, ನಿನ್ ಶಕ್ತಿ ಅಣ್ಣ, ನೀನ್ ಬಿಟ್ರೆ ಇಲ್ಲ ಬಿಡೋಣ ಅಂತ ಹೇಳ್ತೀನಿ. ತಾಕತ್ತು ಅಲ್ಲಿ ತೋರ್ಸಪ್ಪ ನೀನು, ರಸ್ತೆ ರಾಜ ತೋರ್ಸು. ರಸ್ತೆ ಗುಂಡಿ ಬಿದ್ದೋಗವೆ, ಹೆಂಗಸ್ರು ಮಕ್ಳು ಕಾಲಿಡಕ್ಕಾಗಲ್ಲ ನಿನ್ ಯೋಗ್ಯತೆಗಳಿಗೆ. ಫಸ್ಟು ಕೇಶಿಪ್ನವ್ರು ಯಾಕೆ ಕೆಲಸ ನಿಲ್ಸವ್ರೆ? 3 ತಿಂಗಳಾಗದಲ್ಲ, ಯಾಕೆ ಸರ್ ನಿಲ್ಲಿಸ್ತಾರೆ ಕೆಲಸ? ದುಡ್ಡು ಕೊಟ್ಟಿರ್ತಾನೆ ಕೆಲಸ ಮಾಡೋದು. ಆ ರೋಡ್ ಸರಿ ಇಲ್ಲ ಅಂತ ಬಸ್ಗಳೇ ನಿಲ್ಸ್ಬಿಟ್ರಂತೆ. ಯಾವನು ಹೇಳ್ತಾನೆ ಒಬ್ಬ ಇವ್ರ ಲೀಡ್ರು ಯಾರೋ ನಮ್ಮವ್ರು ಕೇಳಿದಾಗ, ಏ ರೋಡ್ ಸರಿ ಇಲ್ಲ ಅಂತ ಯಾವ ಬಸ್ಸೇ ಓಡಲ್ಲ ಬಿಡಯ್ಯ, ಅದೇನ್ ಎಷ್ಟು ಸರಿ ಅಂತ ಹೇಳ್ತೀಯಾ? ನಮ್ AC ಬಸ್ಗಳೆಲ್ಲ ನಿಂತೋದು. ಮಳೆ ಬಂದಾಗಂತೂ ಜನ ಹೈರಾಣ ಆಗ್ತಾರ್ರಿ. ಆ ಸಿಟಿ ಮಾರ್ಕೆಟು, ಹೌಸಿಂಗ್ ಬೋರ್ಡು, ಜನ ಎಷ್ಟು ಫೋನ್ ಮಾಡ್ತಾರೆ ಅಂತ, ಎಷ್ಟು ವಿಡಿಯೋ ಮಾಡಿ ಕಳಿಸ್ತಾರೆ. ನಿಮ್ಗೊಂಚೂರು ಅದ್ರ ಬಗ್ಗೆ ಕಾಳಜಿ ಇಲ್ಲ. ಯಾವ ಬಸ್ ಬೇಕಾದನ್ನು ಹತ್ತಾನೆ ಬರ್ತಾನೆ, ಬೇಕಾದನ್ನು ಹೋಯ್ತಾನೆ. ಎಷ್ಟು ಜನ ಪಾಪ ಕೆಲ್ಸಕ್ಕೆ ಹೋಗೋರು, ಕಾಲೇಜ್ಗೆ ಹೋಗೋರು, ಬೇರೆ ಬೇರೆ ಉದ್ಯೋಗಕ್ಕೆ ಹೋಗೋರು, ಎಷ್ಟು ಜನ ಹೈರಾಣ ಆಗಿದ್ದಾರೆ.
ತಾಲೂಕು ಆಫೀಸಲ್ಲಿ ಇಬ್ಬರು ಏಜೆಂಟು, ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಏಜೆಂಟು, ಎಲ್ಲ ಲೀಡಿಂಗು ಡಿಪಾರ್ಟ್ಮೆಂಟ್ಗಳೆಲ್ಲ ಒಬ್ಬೊಬ್ಬ ಏಜೆಂಟು. ನಮಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರ? ಮುಗ್ದಿದೆ, ನೋಡೋಣ. ನೀನು 365 ದಿವಸ ಆಟ ಆಡ್ಕೋಬೋದು ಅಣ್ಣ. ನೀನು 365 ದಿವಸ ಆಟ ಆಡಬೇಕು. ಆಟ ಪಾಪ ಯಾರು ನಮ್ಮ ಹುಡುಗ ಬರ್ಕೊಟ್ಟವನಿಲ್ಲಿ ಏನು ನಮ್ಮ ಸರ್ಕಾರ ಬಂದರೆ ರೈತರುಗಳಿಗೆ ಜಮೀನು ಕೊಡ್ತೀವಿ ಅಂತ ಭಾಷಣ ಮಾಡಿದ್ರು. 11,000 ಅರ್ಜಿ ಫಾರಂ 57 ನಮ್ಮ ತಾಲೂಕಲ್ಲಿ ರಿಜೆಕ್ಟ್ ಮಾಡೋರು. ನನ್ನ ಅವಧಿನಲ್ಲಿ ಫಾರಂ 57 ಹಾಕೋಕ್ಕೆ ಅವಕಾಶ ಕೊಡ್ತಲ್ಲ ಸರ್ಕಾರ. 11,000 ಅರ್ಜಿನೂ ವಜಾ ಮಾಡ್ಬಿಟ್ರು ಏಕ್ದಮ್. ಜನ ಕೇಳೋದೆ, ರೈತರು ಕೇಳೋದೇ ಇಲ್ಲ, ನಮ್ಮ ಅರ್ಜಿ ಯಾಕೆ ವಜಾ ಮಾಡಿದೀರಿ ಅಂತ. ಮಾಗಡಿ ತಾಲೂಕಿನ ರೈತರು
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ.
11,000 ಅರ್ಜಿ ವಜಾ ಮಾಡೋರು ಸರ್ ತಾಲೂಕು ಆಫೀಸಲ್ಲಿ. ಇಡೀ ರಾಜ್ಯದಲ್ಲಿ ವಜಾ ಮಾಡೋರು, ಅದು ಬೇರೆ ಪ್ರಶ್ನೆ. ಹೇಳಿದ್ವಿ ಯಾವತ್ತಾದ್ರೂ ಅಣ್ಣ ಬಾಲಣ್ಣ 11,000 ಅರ್ಜಿ ರೈತರದ್ದು ವಜಾ ಮಾಡ್ಬಿಟ್ಟಿದೀವಿ ಅಂತ ಹೇಳೋ ತಾಕತ್ತಿದ್ಯಾ ರೈತರ ಹತ್ರ ನೀನು? ಇದು ಹೇಳಿದ್ರೆ ತಗೋತಾರಲ್ಲ ಕೈಗೆ, ಇದು ಮಾತ್ರ ಹೇಳಂಗಿಲ್ಲ.
ಕರ್ನಾಟಕದಲ್ಲೇ ಪ್ರಥಮ ಅಂತ ಡಿಜಿಟಲ್ ಸಾಗುವಳಿ ಅದೇ
ಅದು 6 ಕುಂಟೆ.
ಕರ್ನಾಟಕದಲ್ಲೇ.
ಪಾಪ ಸೋಲೂರು ಹೋಬಳಿದೇನೋ ಹೇಳ್ತಿದ್ರು ಡಾಕ್ಟರ್ ಮಂಜುನಾಥ್. ಡಾಕ್ಟರ್ ಮಂಜುನಾಥ್ ಅವ್ರ ಪಾಪ ಭೇಟಿ ಮಾಡಂಗಿಲ್ವಂತವ್ರು ರಾಜ್ಯಪಾಲರ ಈ ವಿಚಾರ. ಅವ್ರಿಗೂ ಸಂಬಂಧ ಏನು? ನಿನ್ಗೇನು ಸಂಬಂಧ? ನಿನ್ಗೇನು ಓಟ್ ಹಾಕ್ತಾರ ಅವರು?
ಭೇಟಿಯಲ್ಲ, ರಸ್ತೆಗಿಳಿದು ಹೋರಾಟ ಮಾಡಿ ಉಡಾಫೆ ಉತ್ತರ ಕೊಡ್ತಾರೆ.
ಇವ್ರು ಯಾವತ್ತು ತಿಳಿದಿದ್ರು? ಇವ್ರು ಫಸ್ಟ್ ಉಡಾಫೆ ನಿಲ್ಸಕ್ ಕೇಳ್ರಿ ರೀ, ಈತನ ಉಡಾಫೆ ನಿಲ್ಸಕ್ ಕೇಳ್ರಿ. ಈತ ಮಾತಾಡ್ದಂಗೆ ಬೇರೆಯವ್ರು ಮಾತಾಡ್ಬಿಟ್ರೆ ಜನ ಕಲ್ ತಗೊಂಡು ಹೊಡಿತಾರೆ. ಉಡಾಫೆ ಈತಂದು ಫಸ್ಟ್ ಉಡಾಫೆ. ಎಷ್ಟು ಸರಿ ಇವನೇನು ಉಳು ಸೇವೆ ಮಾಡ್ಬಿಟ್ಟಿದ್ರಂತ ಸೋಲೂರು ಹೋಬಳಿ ಉಳ್ಸಕ್ಕೆ, ಅರಬೆಟ್ಲ ಸೇವೆ ಮಾಡ್ಬಿಟ್ಟಿದ್ರಂತ ಸೋಲೂರು ಹೋಬಳಿ ಉಳ್ಸಕ್ಕೆ, ಇಲ್ಲ ಉಪವಾಸ ಸತ್ಯಾಗ್ರಹ ಮಾಡಿದ್ರಂತ ಮಹಾತ್ಮ ಗಾಂಧಿ ತರ ಇವ್ರೇನಾದ್ರು ಪಾದಯಾತ್ರೆ ಮಾಡಿದ್ರಂತ. ಯಾವತ್ರಿ ಒಂದ್ ದಿವಸ ಹೇಳ್ರಿ ಸೋಲೂರು ಹೋಬಳಿದು ಧ್ವನಿ ಎತ್ತಿರೋದು ಯಾರಿಗೆ ಕೊಡ್ಬೇಕು? ಇವ್ರ ಕುಟುಂಬಕ್ಕೆ ಸೋಲೂರು ಹೋಬಳಿಯವರು ಜೀವನ ಪರ್ಯಂತ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಓಟು, ಡೈರಿ ಓಟ್ಗಳು, DCC bank ಓಟ್ಗಳು ಇವ್ರ ಕುಟುಂಬಕ್ಕೆ 50-60 ವರ್ಷದಿಂದ ಹಾಕೊಂಡ್ ಬಂದವ್ರ ಹೋಬಳಿಯರು. ಯಾರಿಗಿರ್ಬೇಕಾಯ್ತು ಕಾಳಜಿ?
ನಿಮ್ ಕುಟುಂಬದ ಋಣ ಇಲ್ವಾ? ಆ ಹೋಬಳಿ ಋಣ ಇಲ್ಲ ನಿಮ್ ಕುಟುಂಬದ ಮೇಲೆ ಇಲ್ವಾ? ಓಟ್ ಹಾಕ್ಸ್ಕೊಂಡ್ರೆ ಯಾರು? ನಿಮ್ ಚಿಕ್ಕಪ್ಪ ಯಾರಿಂದ ಗೆದ್ದಿದ್ರು? ನಿಮ್ ತಮ್ಮ ಯಾರಿಂದ ಗೆದ್ದಿದ್ರು? DCC ಬ್ಯಾಂಕ್ಗೆ ಡೈರಿಗಳಲ್ಲಿ ಓಟ್ ಹಾಕ್ತಿದ್ರು ಯಾರಿಗ ಅವ್ರಿಗೆ? ಇಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬೇಕು ಅನ್ನೋ ಸಂದರ್ಭದಲ್ಲಿ ಕೈ ಎತ್ತಿದ್ದವ್ರು ಯಾರಿಗೆ? ಯಾರಿಗಿರ್ಬೇಕಾಯ್ತು ಕಾಳಜಿ? ಬೀದಿಗಿಳಿದು ಹೋರಾಟ ಮಾಡಿದ್ದೀರಂತೆ. ತೋರಿಸಿ ಒಂದೇ ಒಂದು ಹೋರಾಟ. ಹೇಳೋದ್ಕೂ ಒಂದು ಆತ್ಮಗೌರವ ಅನ್ನೋದಿರ್ಬೇಕು. ಇವ್ರದೇನು ನಡೆಯಲ್ಲ ಅಲ್ಲಿ, ಇವ್ರೇನು ಕಿಸಿಯಕ್ಕಾಗಲ್ಲ ಅಲ್ಲಿ, ಸುಮ್ಮನೆ ಏನೋ ಒಂದು ಬೆಳಂಗ್ ಬಿಟ್ಬಿಡೋದು ಇಲ್ಲಿ. ಇವ್ರ ಮಾತು ಎಲ್ಲಿ ನಡೀತದೆ? ಯಾರ ಹತ್ರ ನಡೀತದೆ? ಆ MLA ಅವ್ನ ತಾಕತ್ತಿತ್ತು ಮಾಡಿಸ್ತಾವನೆ. ಏ ನನ್ನ ತಾಕತ್ ನಾನು ತೋರ್ಸ್ಕೊತೀನಿ ಬಿಡ್ರಿ ನಿಮ್ಗೆ ಯಾಕೆ ಅಂತ. ಆ MLA ಪಾಪ 2-3 ಸರಿ ಅವಮಾನ ಮಾಡಿದ್ರು ಈ ತಾಲೂಕ್ನವರು, ಈ ತಾಲೂಕು ಆಫೀಸಲ್ಲಿ ಅಧಿಕಾರಿಗಳು. ಆತ ಅಲ್ಲಿ MLA Soluru ಹೋಬ್ಳಿಗೆ ಬಂದ್ರೆ ಈ ತಾಲೂಕು ಆಫೀಸ್ ತಾಲೂಕು ಆಡಳಿತ ಹೋಗ್ಬೇಕಾ ಬೇಡವಾ? ಹೋಗದೆ ಉಡಾಫೆ ಮಾಡಿದ್ರೆ ಏನ್ ಮಾಡ್ತಾರೆ? ಅವ್ರ ನಿರ್ಧಾರ ಅವ್ರು ತಗೊಂಡ್ರು ಏನೋ ಮಾಡ್ಕೊಂತವ್ರೆ.
ನಿಮ್ಮ ಪ್ರಕಾರ ಏನು ಉಳಿಯುತ್ತೆ ಸರ್?
ನೋಡಿ, ಆಯ್ತು, ಈಗ ಹೊಟ್ಟೆ ಹೋಯ್ತು ಅಂತ ತಿಳ್ಕೊಳ್ಳಿ, ಡಿಲಿಮಿಟೇಷನ್ ಆಯ್ತದೆ. ಡಿಲಿಮಿಟೇಷನ್ ಅಲ್ಲಿ ಆ ಹೋಬಳಿ ಒಟ್ಟು ಮತ್ತೆ ನಮ್ಮ ಅಂಗಡಿಗೆ ಬಂದ್ಬಿಡ್ತು ಅಂದ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಿ? ನೆಕ್ಸ್ಟ್ ಡಿಲಿಮಿಟೇಷನ್ ಆಗ್ಲೇಬೇಕಾ? ಸೋಲೂರು ಹೋಬಳಿ ಒಟ್ಟು ಮತ್ತೆ ತಿರ್ಗಾ ಮಾಗಡಿಗೆ ಹಾಕಿದ್ರು ಅಂದ್ಕೊಳ್ಳಿ, ಅವಾಗ ಅಡ್ಮಿನಿಸ್ಟ್ರೇಷನ್ ಎಲ್ಲ ಅಲ್ಲಿ, ಓಟ್ ಮಾತ್ರ ಇಲ್ಲ. ಅವ್ರು ಯಾರೋ ಒಬ್ಬನ ಶಿಷ್ಯನ ಕೈಲಿ, ಇವ್ರ ಕೈಲಿ, ಇವ್ರ ಶಿಷ್ಯ ಒಬ್ಬ ಅವನಲ್ಲಿ, ಅವನು ಹೇಳ್ತಿದ್ದ, ಓ ಏನ್ ಬೃಹಸ್ಪತಿ 2008ರಲ್ಲಿ ಡಿಲಿಮಿಟೇಷನ್ ಮಾಡಿದಾಗ ದೇವೇಗೌಡರು ಕುಮಾರಸ್ವಾಮಿಯವರು ನಮ್ಮ, ಅವತ್ತು ದೇವೇಗೌಡರು ಕುಮಾರಸ್ವಾಮಿಯವರ ಹತ್ರ ಯಾರಪ್ಪ ಇದ್ದಿದ್ದು? ಯಾರಪ್ಪ ಇದ್ದಿದ್ದು? ಇವರೇನು ಕಳ್ಳೆಪಪ್ಪು ತಿಂತಿದ್ದೆ ನಮ್ಮ ಹತ್ರ? MLA ಆಗಿದ್ರಲ್ಲಪ್ಪ ಅವತ್ತು ಅಲ್ವಾ ಸರ್? ಅವತ್ತೇನು ಕಳಗಲ ತಿಂತಿದ್ರ? ಇವ್ರಿಗೇನು ಶಕ್ತಿ ಇರ್ಲಿಲ್ವಾ? ಏ ನಮಗೆ ಜನ ನಮ್ಗೆ ಉಳಿಸ್ಕೋಬೇಕು ಅಂತ ಸೇರ್ಸ್ಕೋಬೇಕಾಯ್ತು ಅವತ್ತು. ಯಾಕೆ ಬಿಡದಿ ಕಡೆ ಸೇರಿಸ್ಕೊಂಡು ಬಿಡದಿ ಕುಟ್ಕಲ್ ಓಡ್ ಬಂದ್ರು? ನಾವು ಓದಿದ್ವಾ?
ಮಾತಾಡೋದು ಈಸಿ ಸರ್, ಜೀರ್ಣಿಸ್ಕೊಳ್ಳೋದು ಕಷ್ಟ. ಮಾತಾಡ್ಬೇಕಾದ್ರೆ ತೂಕದಲ್ಲಿ ಮಾತಾಡ್ಬೇಕು. ಇವೆಲ್ಲ ನಾನು ಹೇಳ್ದವಕ್ಕೆಲ್ಲ ಉತ್ತರ ಕೊಡಿಸಿ ಗೊತ್ತಾಗುತ್ತೆ.
ಸರ್, ಈಗ
ಸರ್, ಸೋಲೂರು ವಿಚಾರ ಬಗ್ಗೆ ನಿಮ್ಮ ನಿಲುವೇನು ಸರ್?
ನಾವು ಸೋಲೂರು ಭಾವನಾತ್ಮಕವಾಗಿ ನಮ್ಮ ಜೊತೆ ಯಾವತ್ತೂ ಇರ್ಬೇಕದು. ಆ ವಿಚಾರಕ್ಕೆ ಇವತ್ತು ನಮ್ಮ ಸರ್ಕಾರ ಇಲ್ಲ, ಸರ್ಕಾರದ ಅವ್ರು ಏನು ಮಾಡ್ಕೊಂಡು ಮಾಡ್ತಾರೆ.
ಹೋರಾಟ ಮಾಡ್ಬೋದು, ಹೋರಾಟ.
ನಾವು ಯಾವ ಹೋರಾಟಕ್ಕೂ ರೆಡಿ ಇದ್ದೀವಿ. ನಾವೇನು ಹೋರಾಟ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತೀವಿ. ನಾವು ಹೋರಾಟಕ್ಕೆ ಸಿದ್ಧರಿದ್ದೇವೆ. ಯಾವ ಹೋರಾಟ ಯಾರು ತಗೋತಾರೆ? ನಾನು ಹೇಳಿದ್ದೀನಿ, ಬಾಲಕೃಷ್ಣ ಅವರು ಇದನ್ನ ಲೀಡ್ ಮಾಡ್ತೀನಿ, ಲೀಡ್ ತಗೋತೀನಿ, ನಿಮ್ಮಿಂದ ನಾವು ಇರ್ತೀವಿ ಅಂತ ಹೇಳಿದ್ದೀವಿ. ಅಣ್ಣನ ಬಾವುಟ ಕೂಡ ಕೇಳಿ, ಫಸ್ಟು ಟಂಕ ಕಟ್ಕೊಂಡು ನಿಂತ್ಕೊಳ್ಳೋಕೆ ಕೇಳಿ. ಡವ್ ಮಾಡೋದಲ್ಲ, ಕಟ್ಟಬೇಕು, ಬಜಾರ್ಗೆ ಬರಬೇಕು, ಬಜಾರ್ಗೆ ಬಂದು ನಿಂತ್ಕೊಳ್ಳಿ. ಅವಾಗ ಮಾಗಡಿ ತಾಲೂಕು ಜನ ನನ್ನ ಜೊತೆ ಬರಲಿಲ್ಲ, ಲೀಡರ್ ಬರಲಿಲ್ಲ, ಇವ್ರಿಗೆ ಕಮಿಟ್ಮೆಂಟ್ ಇಲ್ಲ ಅಂತ ಅವಾಗ ಮಾತಾಡಲಿ, ಕರೀಲಿ. ಎಲ್ಲ ಹೈವೇನಲ್ಲಿ ಬರಾಬರ ಅಂತ ಹಿಂಗೆ ಹೋದ್ರಲ್ಲ, ಇದರಲ್ಲಿ ನ್ಯಾಷನಲ್ ಹೇಮಾವತಿ ಏನಾಯ್ತು?
ಹೇಮಾವತಿ.
ಇವ್ರದೇ ಸ್ಕ್ರಿಪ್ಟು, ಇವ್ರದೇ ಡೈರೆಕ್ಷನ್, ಇವರೇ ಪೊಲೀಸು, ಎಲ್ಲ ಫುಲ್ ಹಿಂಗೆ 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 ಬರ್ತೀನಿ, ಹಿಂಗೆ ಟಕ ಟಕ್ ಹಿಂಗೆ ಹಚ್ಕೋಬೇಕು, ಹಿಂಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ನಿಲ್ಲಿಸ್ಬೇಕು, ಅಲ್ಲಿ ಭಾಷಣ ಮಾಡ್ಬೇಕು, ಬರಬೇಕು. ಈ ಡೈರೆಕ್ಷನ್ಗಳೆಲ್ಲ ನಾನು ಎಷ್ಟು ಜನ ನೋಡಿದೀನಿ ಸರ್.
ಸರ್ 103 ಕೋಟಿ ಕೋಟೆಗೆ ಬಿಡುಗಡೆ ಮಾಡಿದ್ರು, ನೀವು ಇಲ್ಲ ಅಂತ ಹೇಳಿದ್ರಿ.
103 ಕೋಟಿನ ಇವರು,
ಪ್ಲಾನು ಅವರು ಯಾವ ರೀತಿ ಆಗತ್ತೆ ಅಂತಲೂ ಬಿಡುಗಡೆ ಮಾಡಿಸಿದ್ದಾರೆ ಕೋಟೆಗೆ.
ನಾನು 103 ಕೋಟಿ ಕ್ಯಾಬಿನೆಟ್ ಅಪ್ರೂವಲ್, ನಿಮ್ ಕ್ಯಾಬಿನೆಟ್ ನೋಟ್ ಕೊಡ್ತೀನಿ, ಓದಿ. ಸಮಗ್ರ ಕೆಂಪೇಗೌಡ ಅಭಿವೃದ್ಧಿ ಪಾರಂಪರಿಕ ತಾಣಗಳ ಅಭಿವೃದ್ಧಿ ನಿಗಮಕ್ಕೆ 103 ಕೋಟಿ ಕೊಟ್ಟರು. ಅದಾದ್ಮೇಲೆ 103 ಕೋಟಿನೂ ಇವರು ಕೆಂಪೆ ಇದಕ್ಕೆ ಮಾಡ್ಕೊಂಡಿದ್ದಾರೆ. ಹೋಗ್ತೀನಿ. 103 ಕೋಟಿಲಿ ಏನ್ ಮಾಡ್ತಾರೆ?
ಇದು ಒಳಗಡೆ ಎಲ್ಲ ಪ್ಲಾನ್ ಮಾಡಿ
ಅದೇ ಏನು ಮಾಡ್ತಾರೆ?
ವಾಕಿಂಗ್ ಪಾತು ಅಲ್ಲಿ ಮಂಟಪಗಳು.
ಈಗ ನಮ್ಮ ಫಂಕ್ಷನ್ ಮಾಡಕ್ಕೆ ಒಂದು ಜಾಗ ಇತ್ತು ಮಾಗಡಿನಲ್ಲಿ, ಅದ್ರ ತಲೆ ಮೇಲೂ ಕಲ್ಲಾಕ್ತಾವೆ, ಎಲ್ಲ ಬಿಲ್ ಬರ್ಕೊಂಡು ತಿನ್ಕೋತಾರೆ. ನೋಡೋಣ, ಅದನ್ನು ಕಣ್ಣಲ್ಲಿ ನೋಡುವಂತ ಆ ದೇವ್ರ ಆಯುಸ್ಕೊಟ್ರೆ ಅದನ್ನು ನೋಡದೆ ಇರ್ತೀವ? ಈ ತಾಲೂಕಿನ ಜನ ಅದನ್ನು ನೋಡ್ಲಿ. ಹಿಂದೆ ಎಷ್ಟು ಕೋಟಿ ಮಾಡ್ಕೊಂಡಿದ್ರು ನನಗೆ ಗೊತ್ತಿಲ್ಲ, ನನ್ನ ಅವಧಿಲಿ 1 ರೂಪಾಯಿ ಹಾಕಿಲ್ಲ ನಾನು, ಓಪನ್ ಆಗಿ ಹೇಳ್ತೀನಿ. ಇವರು ಹಿಂದೆ ಎಷ್ಟು ಕೋಟಿ ತಂದ್ರು ಅದ್ ಗೋಡೆನೇ ನಿಲ್ತಾ ಇಲ್ವಂತೆ. ಈಗ ಹೆಂಗೋ ನಿಲ್ಸಕ್ ಹೊರಟವ್ರೆ, ಅದ್ ಹೆಂಗ್ ನಿಂತ್ಕೋತದೆ ನೋಡೋಣ. ಗೋಡೆ ತಾನ ತಾನಾಗಿ ನಿಂತ್ಕೋತದ, ಇವ್ರುಗಳೆಲ್ಲ ಹಿಂಗ್ ಹಿಡ್ಕೊಂಡು ನಿಲ್ಸ್ತಾರ ಏನೋ ನೋಡೋಣ.
ಸರ್, ಚಂದ ಎತ್ತಿ ಪ್ರತಿಮೆ ಬೇಕು.
ಇದ್ರಲ್ಲ, ಅವ್ರ ಅಕೌಂಟ್ ಕೊಡ್ತಾರಂತೆ.
ಅದೇ ಹೇಳಿದ್ನಲ್ಲ,
ಅದೊಂದು 25 ಲಕ್ಷ ನೀವು ಕೊಟ್ಟರೆ ನಿಮ್ಮ ಹೆಸರು ಹಾಕ್ತಾರೆ.
ನಾವ್ಯಾರು ಕಿವಿ ಹೂವು ಮಾಡ್ಕೊಂಡ್ ಬಂದಿಲ್ಲ ಬಾಲಕೃಷ್ಣ. ನಮ್ಮನ್ನು ಕೂಡ ಅಷ್ಟೋ ಇಷ್ಟೋ ವಿದ್ಯಾ ಕಲಿಸಿ, ಬುದ್ಧಿ ಕಲಿಸಿ, ಒಂದು ಪ್ರಬುದ್ಧವಾಗಿ ನೀವು ರಾಜಕಾರಣ ಮಾಡಿ ಅಂತ ನಮ್ಮನೆಯಿಂದನೂ ಕಳ್ಸವ್ರೆ. ಈ ಮಾತನ್ನ ಅವತ್ತು ಹೇಳ್ಬೇಕಾಯ್ತು ಕೇಳಕ್ ಮುಂಚೆ. ಅಣ್ಣ ಹಿಂಗೈತೆ ಅಣ್ಣ ಅಂತ ಹೇಳಿದ್ರೆ ನಾವು ಹೇಳ್ತಿದ್ವು, ಚಂದ ಎತ್ತಿದ್ವೋ ಇಲ್ಲ ನಾವು ಪಾಕೆಟ್ ಮನಿ ಹಾಕ್ತಿದ್ವೋ. ನಾವು ಪಾಕೆಟ್ ಮನಿ ಹಾಕ್ದಾಗ ಯಾರು ಕೇಳಿದ್ವು? ನಾವು ಕೇಳಿದ್ವ ಸರ್? ಮಾಡ್ಲಿ, ಎಲ್ಲ ಪ್ರತಿಮೆನೂ ಮಾಡ್ಲಿ. ನಾನು ಹೇಳಿದೆ ಯಾರಿಗೋ, ಈ ತಾಲೂಕಿನಲ್ಲಿ ಮಾಜಿ ಶಾಸಕರುಗಳು ಎಷ್ಟು ಜನ ದಿವಂತ, ಅವ್ರ ತಂದೆ ಸಮೇತ ಎಲ್ಲ ಪ್ರತಿಮೆನೂ ಮಾಡ್ಲಿ, ನಮ್ಗೇನು ಕೈ ಮುಗಿಯೋ ಕೆಲಸ? ಎಲ್ಲರ ಪ್ರತಿಮೆಗೂ ಕೈ ಮುಗಿತೀವಿ. ಸೋಲೂರು ಸಿದ್ದಪ್ಪನವಾದಿಯಾಗಿ ಮಾಗಡಿ ತಾಲೂಕಲ್ಲಿ ಯಾರ್ಯಾರು ಆಗಿದ್ರು, ಗಂಗನಹಳ್ಳಿಯವರು, ನಮ್ಮ ತಿಮ್ಮಪ್ಪನವರು, ಸಿಂಗ್ರಿಗೌಡರು, ಬೆಡ್ಸಾಮಿಗೌಡರು, ಒಬ್ಬರಾಗಿಲ್ಲ ಬಿಡಿ ಪಾಪ, ಇವರು ಅವ್ರ ತಂದೆ ಚೆನ್ನಪ್ಪನವರು, ಎಲ್ಲರಿಗೂ ಮಾಡ್ಲಿ ಪ್ರತಿಮೆ.
ಬೆಡ್ಸಂಗೂರು.
ಎಲ್ಲರಿಗೂ ಕೈ ಮುಗಿಯಕ್ಕೆ ನಾವು ರೆಡಿ ಇದ್ದೀವಿ. ನೀನ್ ಮಾಡ್ಲಿಲ್ವಲ್ಲ ಗುರು, ಏನ್ ಮಾಡ್ತಿದ್ದೆ ಗುರು ಇಷ್ಟು ವರ್ಷ? ಈಗ ನೀನು ಮಾಡಕ್ಕೆ ಎದ್ಬಿಟ್ಟು ಓ ನಿನ್ ಸ್ಪೀಡ್ಗೆ ನಾವ್ಯಾರು ಏನ್ ನಿಲ್ಲಂಗೆ ಇಲ್ವಲ್ಲಪ್ಪ. ನೀನ್ ಮಾಡಿದ್ರೆ ನಿನ್ಗೂ ನೀನ್ ದೊಡ್ಡ ಸೆಲ್ಯೂಟ್ ಹೊಡಿತೀವಲ್ಲಪ್ಪ.
ಸರ್, ಕಾರಿನ ವಿಚಾರವಾಗಿ ಡಿ.ಕೆ. ಶಿವಕುಮಾರ್ ಮನೆ ಮುಂದೆ ಯಾರು ಕಾರ್ ನಿಲ್ಲಿಸಿದ್ರು, ನಿಮ್ಮ ಕಾರ್ ಪ್ಲೇಟ್ ಮೇಲೆ ಬೇರೆದು ಯಾವುದೋ ನಕಲಿ ಪ್ಲೇಟ್ ಹಾಕಿದ್ರು.
ನಾನು ಈಗ ಅದನ್ನೆಲ್ಲ ತನಿಖೆ ಮಾಡಕ್ಕೆ ಹೇಳಿದ್ದೀನಿ. ತನಿಖೆ ಹಂತದಲ್ಲಿದೆ. ತನಿಖೆ ಹಂತದಲ್ಲಿದ್ದಾಗ ನಾನು ಅದು ಎಕ್ಸ್ಪ್ರೆಸ್ ಮಾಡೋದು ಬೇಡ. ತನಿಖೆ ಆಗಿ ವೆಹಿಕಲ್ ಸಮೇತ ಇಲ್ಲಿ ತರ್ತೀನಿ, ಆವಾಗ ನಿಲ್ಲಿಸ್ಬಿಟ್ಟು ಹೇಳ್ತೀನಿ ನಾವು ಯಾರು ಕೊಟ್ಟಿದ್ದೋ, ಯಾರು ಇಸ್ಕೊಂಡಿದ್ರು, ಯಾರು ತೊಗೊಂಡೋಗಿ ನಿಲ್ಸಿದ್ರು, ಯಾರು ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ರು, ಎಲ್ಲ ತನಿಖೆ ವರದಿ ಬರುತ್ತಲ್ಲ, ಪೊಲೀಸ್ನವ್ರು ವರದಿ ಕೊಡ್ತಾರಲ್ಲ, ವರದಿನೇ ನಿಮ್ಮ ಕೈ ಕೊಡ್ತಾರೆ.
ಈ ಬಸ್ ಹಿಡಿದವ್ರು ಸೀದಾ ನಾವು ಡೈರೆಕ್ಟಾಗಿ ಮೈನ್ ರೋಡಿಗೆ ಬರ್ತಾಯಿದ್ರು, ರಾಮರಾಜ ರೋಡ್ಗೆ. ಈಗ ಏನಾಗಿದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿ ಆ ಕಡೆಯಿಂದ ಅರ್ಧ ಫರ್ಲಾಂಗ್ ಬರಬೇಕು, ಈ ಕಡೆಯಿಂದ ಹೋದರೂ ಅರ್ಧ ಫರ್ಲಾಂಗ್ ಬರಬೇಕು. ಆ ರೆಗ್ಯುಲರ್
ಅದಕ್ಕೆ ಬರೋ ಶುಕ್ರವಾರ ಹೋಗಿ ನೋಡೋಣ, ಅಲ್ಲೇ ನೋಡೋಣ, ಇಂಜಿನಿಯರ್ ಕರೆಸ್ತೀನಿ ಯಾರೋ.
ಅದೇ
Thank you. ಇದ್ರೆ ಕೇಳಿ, ಏನು ಅನ್ಸಿದೆ ಅಣ್ಣ,
ಇಲ್ಲ, ಹಾಕೊಂಡು
ಅಲ್ಲ ಹಾಕೊಳ್ಳಿ,
ಏನಾಯ್ತು ಏನಪ್ಪ
ಹೇಳು ಸರ್.
ಬಟ್ ಆ ರೋಡ್ ಕಂಟಿನ್ಯೂ ಆಗಲಿ.
ಅಲ್ಲಿ ಹೋಗೋಣ ಬಿಡಿ, ಸ್ಪಾಟ್ ಮ್ಯಾಪ್ ಹೋಗ್ಬಿಟ್ಟು ಬರೋಣ.
ಕೇಳಿ. ಇದ್ರದ್ದೆಲ್ಲ ಆಮೇಲೆ ನಾನು ತಾವರೆಕೆರೆದೆಲ್ಲ ಬೆಂಗಳೂರಿನಲ್ಲಿ ಹೇಳ್ತೀನಿ. ನೀವು ಬಂಡವಾಳ ಎಲ್ಲ ಬೆಂಗಳೂರಿನಲ್ಲಿ ಬಿಚ್ಚಿಡ್ಬೇಕಲ್ಲ, ಬೆಂಗಳೂರು ಸ್ನೇಹಿತರುಗೆಲ್ಲ ಗೊತ್ತಾಗುತ್ತೆ. ಇದೆಲ್ಲ ಎತ್ತಿಡಪ್ಪ.